Day one Guwahati ಏರ್ಪೋರ್ಟ್ಗೆ ರೀಚ್ ಆದೆ. ಅಲ್ಲಿಂದ ಶಿಲಾಂಗ್ಗೆ ಟ್ರಾವೆಲ್ ಸ್ಟಾರ್ಟ್. ಗುವಾಹಟಿಯಿಂದ ಶಿಲಾಂಗ್ಗೆ two hours journey. On the way ಜೀವಾ ವೆಜ್ ಅನ್ನೋ ರೆಸ್ಟೋರೆಂಟಲ್ಲಿ ಊಟ ಮಾಡಿದೆ. ನನಗೆ ಘಾಟ್ ಸೆಕ್ಷನ್ ಟ್ರಾವೆಲ್ ಎಲ್ಲ ಆಗ್ಬರಲ್ಲ, ಆದ್ದರಿಂದ ನಾನೊಂದು ಕಂಫರ್ಟ್ ಫುಡ್ ಮಸಾಲೆ ದೋಸೆ ಆರ್ಡ್ರ್ ಮಾಡಿ ತಿಂದೆ. ನಾರ್ತ್ ಇಂಡಿಯಾ ಆದರೂ ಮಸಾಲೆ ದೋಸೆ ಟೇಸ್ಟ್ ಸೂಪರಾಗಿತ್ತು. ಈವ್ನಿಂಗ್ ಮೇನ್ ಸಿಟಿ ಶಿಲಾಂಗ್ಗೆ ನಾನು ರೀಚ್ ಆದೆ. ಇಲ್ಲಿ ನಿಮಗೆ ಕತ್ಲು ತುಂಬ ಬೇಗ ಆಗುತ್ತೆ. ಫೋರ್ ತರ್ಟಿ ಫೈಗೆಲ್ಲ ನಿಮಗೆ ಕತ್ಲಾಗುತ್ತೆ. ಇದು ಶಿಲಾಂಗಿನ famous Police Bazaar market. Market full explore ಮಾಡಿದೆ ಆ್ಯಂಡ್ ಮಾರ್ಕೆಟ್ ತುಂಬ ಕಲರ್ಫುಲ್ ಆಗಿತ್ತು. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇದೆ ನನಗೆ ಶಾಪಿಂಗಲ್ಲಿ ಏನೂ ಇಂಟ್ರೆಸ್ಟ್ ಇಲ್ಲ ಅಂತ. ಸೊ ಏನೂ ಶಾಪಿಂಗ್ ಮಾಡಿಲ್ಲ, ಜಸ್ಟ್ ನನಗೆ ಮನೆಗೆ ಒಂದು ಸ್ವಲ್ಪ ಫ್ರಿಜ್ ಮ್ಯಾಗ್ನೆಟ್ಸ್ ಬೇಕಿತ್ತು, ಅದನ್ನು ನಾನು ತಗೊಂಡೆ. ನನ್ನ ಫೇವ್ರೆಟ್ ಬೋಬಾ ಟೀ ಕಾಣಿಸ್ತು, ಟ್ರೈ ಮಾಡಿದೆ, ಸೂಪರಾಗಿತ್ತು. ಕ್ವಾಂಟಿಟಿ ಜಾಸ್ತಿನೇ ಕೊಟ್ಟಿದ್ರು and it costed me one thirty rupees. ನೋಡಿ, ಇದೇ ನಾನು ತಗೊಂಡಿರೋ ಮ್ಯಾಗ್ನೆಟ್. ಹಾಗೆ ಅಲ್ಲಿ ಚಿಕನ್ ಲೆಗ್ ಪೀಸ್ ಟೇಸ್ಟ್ ಮಾಡಿ ರೂಮ್ಗೆ ಹೋಗಿ ಚೆಕ್ ಇನ್ ಆದೆ. See in the next vlog.